ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಕಾರ್ತಿಕ ಮಾಸದಲ್ಲಿ ಬರ್ತಕ್ಕಂಥ ದೀಪಾವಳಿ ಅಮಾವಾಸ್ಯೆಯು ಬಹಳ ವಿಶೇಷವಾಗಿರ್ತಕ್ಕಂಥ ಮಹತ್ವವನ್ನು ಪಡೆದುಕೊಂಡಿದೆ. ವಿಶೇಷವಾಗಿ ಸಂಪತ್ತಿಗೆ ದೇವತೆಯಾಗಿರ್ತಕ್ಕಂಥ ಲಕ್ಷ್ಮೀ ದೇವಿಯನ್ನು ನಾವೆಲ್ಲರೂ ಭಕ್ತಿಯಿಂದ ಪೂಜಿಸ್ತೇವೆ. ಲಕ್ಷ್ಮಿಗೆ ಕಮಲದ ಹೂವುಗಳನ್ನು ಅರ್ಪಿಸಿ ಮನೆ ತುಂಬ ದೀಪಗಳನ್ನು ಬೆಳಗ್ತೇವೆ. ಬಂಧುಗಳೇ, ದೀಪಾವಳಿ ಅಮಾವಾಸ್ಯೆಯಂದು ಯಾರು ಲಕ್ಷ್ಮೀ ದೇವಿಯನ್ನ ಪೂಜಿಸ್ತಾರೋ ಅವರಿಗೆ ಯಾವತ್ತೂ ಕೂಡ ಹಣದ ಸಮಸ್ಯೆ ಬರೋದಿಲ್ಲ ಅನ್ನುವಂಥ ನಂಬಿಕೆ ಕೂಡ ಇರುವಂತದ್ದು. ಹಾಗೆ ಜೀವನದಲ್ಲಿ ಸಂತೋಷ, ನೆಮ್ಮದಿ ಕೂಡ ನೆಲೆಸುತ್ತೆ ಎನ್ನುವ ನಂಬಿಕೆ ಕೂಡ ಇದೆ. ಶತಮಾನಗಳಿಂದ ಆಚರಿಸಿಕೊಂಡು ಬರ್ತಾ ಇರುವಂತಹ ಈ ಒಂದು ಹಬ್ಬಗಳು ಹಾಗೂ ಆಚರಣೆಯ ವಿಧಾನಗಳು ಇತ್ತೀಚೆಗೆ ಆಧುನಿಕ ಸ್ಪರ್ಶವನ್ನ ಪಡೆದುಕೊಳ್ತಾ ಇದೆ. ಪುರಾತನ ಕಾಲದಿಂದಲೂ ಕೂಡ ಪವಿತ್ರವಾಗಿರ್ತಕ್ಕಂಥ ಪದ್ಧತಿಗಳಿಂದ ಆಚರಿಸಲಾಗುವಂತಹ ಈ ದೀಪಾವಳಿ ಹಬ್ಬದ ವಿಧಿವಿಧಾನಗಳನ್ನ ನಾವು ತಪ್ಪಿಸಬಾರದು ಅಂತಾನೆ ಹೇಳ್ಬೋದು. ಹಾಗೆ ಮಾಡಿದ್ರೆ ಭವಿಷ್ಯದಲ್ಲಿ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ದೀಪಾವಳಿ ಹಬ್ಬದಂದು ಕೆಲವು ಅನಗತ್ಯವಾಗಿರ್ತಕ್ಕಂಥ ಕ್ರಮಗಳನ್ನು ಅನುಸರಿಸಬಾರದು. ಜೊತೆಗೆ ಕೆಲವು ಪದ್ಧತಿಗಳನ್ನು ತಪ್ಪದೇ ಮಾಡಬೇಕು ಅಂತೇಳಿ ಶಾಸ್ತ್ರ ಹೇಳುತ್ತದೆ. ಹಾಗಾದ್ರೆ ಆ ಎಚ್ಚರಿಕೆ ಕ್ರಮಗಳು ಯಾವುದು ಎನ್ನುವಂಥ ವಿಚಾರವನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ಮೊದಲನೇದಾಗಿ ನಾವು ದೀಪಾವಳಿ ಹಬ್ಬಕ್ಕೆ ಅನುಸರಿಸಬೇಕಾದ ಪದ್ಧತಿಗಳಲ್ಲಿ ಮೊದಲನೇದು ದೇವರ ಮನೆಯನ್ನು ಶುದ್ಧಿ ಹಾಗೂ ಅಲಂಕಾರವನ್ನು ಮಾಡಿ ವಿಗ್ರಹಗಳನ್ನು ಎಡದಿಂದ ಬಲಕ್ಕೆ ಕ್ರಮವಾಗಿ ಗಣೇಶ, ಲಕ್ಷ್ಮಿ, ವಿಷ್ಣು, ಸರಸ್ವತಿ ಮತ್ತು ಕಾಳಿದೇವಿಯನ್ನ ಮೂರ್ತಿಯನ್ನು ಇಡಬೇಕಾಗತ್ತೆ. ನಂತರದಲ್ಲಿ ಲಕ್ಷ್ಮಣ, ರಾಮ ಮತ್ತು ಸೀತಾದೇವಿಯ ಮೂರ್ತಿಗಳನ್ನು ಇಟ್ಟರೆ ತುಂಬಾನೇ ಒಳ್ಳೆಯದು. ಇನ್ನು ಎರಡನೇದಾಗಿ ಯಾವಾಗಲೂ ಕೂಡ ಪೂಜಾ ಸ್ಥಳವನ್ನು ಈಶಾನ್ಯ ದಿಕ್ಕಿಗೆ ಇರುವಂತೆ ನೋಡಿಕೊಳ್ಬೇಕು. ಪೂಜೆ ಮಾಡುವಾಗ ಕುಟುಂಬದ ಸದಸ್ಯರು ಉತ್ತರದ ಕಡೆಗೆ ಕುಳಿತುಕೊಳ್ಬೇಕು. ದೇವರಿಗೆ ಬೆಳಗುವಂಥ ನಂದಾದೀಪ ಹಾಗೂ ಮುಖ್ಯ ದೀಪಗಳನ್ನು ತುಪ್ಪದಿಂದ ಬೆಳಗಬೇಕು. ನಂತರ ಬೆಳೆಸುವಂಥ ದೀಪಗಳ ಸಂಖ್ಯೆ ಹನ್ನೊಂದು, ಇಪ್ಪತ್ತೊಂದು ಮತ್ತು ಐವತ್ತೊಂದು ಆಗಿದ್ರೆ ತುಂಬಾನೇ ಒಳ್ಳೆಯದು. ಇನ್ನು ಮೂರನೇ ವಿಚಾರ, ದೀಪಾವಳಿ ಹಬ್ಬದಂದು ಮನೆಯ ಆಗ್ನೇಯ ಭಾಗದಲ್ಲಿ ಸಾಸಿವೆ ಎಣ್ಣೆ ಅಥವಾ ತುಪ್ಪದ ದೀಪಗಳನ್ನು ಬೆಳಗೋದು ತುಂಬಾನೇ ಒಳ್ಳೆಯದು. ನಾಲ್ಕನೇದಾಗಿ ಯಾವಾಗಲೂ ಕೂಡ ಲಕ್ಷ್ಮೀ, ಗಣೇಶ, ಕುಬೇರ ಮತ್ತು ಇಂದ್ರನಿಗೆ ನಾಲ್ಕು ಗುಂಪುಗಳ ದೀಪಗಳನ್ನು ಬೆಳಗಿಸಿದ್ರೆ ತುಂಬಾನೇ ಒಳ್ಳೆಯದು. ಇನ್ನು ಐದನೇದಾಗಿ ಯಾವಾಗಲೂ ಕೂಡ ಕೆಂಪು ಬಣ್ಣದಿಂದ ಕೂಡಿರ್ತಕ್ಕಂಥ ಹಣತೆ, ಬತ್ತಿ, ಹೂವು ಹಾಗೂ ದೀಪಗಳನ್ನು ಬಳಸಿ ಇದು ಉತ್ತಮ ಶಕ್ತಿಯೊಂದಿಗೆ ಸುತ್ತಲೂ ಪ್ರಕಾಶಿಸುವಂಥದ್ದು. ಹಾಗಾಗಿ ಇನ್ನು ಆರನೇದಾಗಿ ಹಬ್ಬದ ಪೂಜೆ ಆರಂಭಿಸಬೇಕಾದ್ರೆ ಮೊದಲು ವಿಘ್ನ ನಿವಾರಕನಾಗಿರ್ತಕ್ಕಂಥ ಗಣೇಶನಿಗೆ ಮೊದಲ ಪೂಜೆಯನ್ನು ನೀವು ಮಾಡಬೇಕಾಗತ್ತೆ. ಏಳನೇದಾಗಿ ಲಕ್ಷ್ಮೀ ಪೂಜೆಯ ದಿನ ನೀವು ಓದುವ ಅಥವಾ ಬಳಸುವಂಥ ಪಠ್ಯ ಪುಸ್ತಕಗಳನ್ನು ದೇವಿಯ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ಬೋದು. ಅವು ಸ್ವಲ್ಪ ಪಶ್ಚಿಮ ದಿಕ್ಕಿನಲ್ಲಿರುವಂತೆ ಕೂಡ ನೋಡ್ಕೊಳ್ಬೇಕಾಗತ್ತೆ. ಇನ್ನು ಎಂಟನೇದಾಗಿ ಲಕ್ಷ್ಮೀ ದೇವಿಯು ಸದಾ ಸದ್ಗುಣ, ಸದಾಚಾರ, ಸತ್ಯ ಮತ್ತು ಸಹಾನುಭೂತಿ ಇರುವಲ್ಲಿ ವಾಸಿಸುವಂತಹದ್ದು. ಹಾಗಾಗಿ ನೀವು ಪೂಜೆಯನ್ನ ಮಾಡುವಾಗ ಮನೆಯನ್ನ ಸ್ವಚ್ಛ ಹಾಗೂ ಅಲಂಕಾರದಿಂದ ಸಜ್ಜುಗೊಳಿಸಬೇಕಾಗತ್ತೆ. ಒಂಬತ್ತನೇದಾಗಿ ಲಕ್ಷ್ಮಿಯ ಸಾಮರಸ್ಯವನ್ನ ಇಷ್ಟಪಡ್ತಾಳೆ. ಹಾಗಾಗಿ ನೀವು ಕುಟುಂಬದ ಸದಸ್ಯರ ನಡುವೆ ಇರ್ತಕ್ಕಂಥ ವಿವಾದಗಳನ್ನ ತಡೆದು ಮನೆಯಲ್ಲಿ ಪ್ರೀತಿ ಮತ್ತು ಶಾಂತಿಯ ವಾತಾವರಣವನ್ನ ಕಾಪಾಡಿಕೊಳ್ಬೇಕಾಗತ್ತೆ. ಇನ್ನು ಹತ್ತನೇದಾಗಿ ನೈವೇದ್ಯಕ್ಕೆ ಹಾಗೂ ಹಬ್ಬದ ಅಡುಗೆಗೆ ಸಿದ್ಧತೆ ಮತ್ತು ತಯಾರಿ ನಡೆಸುವಾಗ ಅವುಗಳ ರುಚಿಯನ್ನ ನೋಡಬೇಡಿ. ದೇವರ ಪೂಜೆ ಆದ್ಮೇಲೆ ಅವುಗಳನ್ನ ಸ್ವೀಕರಿಸಿದ್ರೆ ತುಂಬಾನೇ ಒಳ್ಳೆಯದು. ಹನ್ನೊಂದನೇದಾಗಿ ದೇವಿಗೆ ಆರತಿ ಬೆಳಗುವಾಗ ಮನೆಯ ಸದಸ್ಯರೆಲ್ಲರೂ ಕೂಡ ಭಕ್ತಿಯಿಂದ ಭಜನೆಯನ್ನ ಮಾಡ್ತಾ ಆರತಿಯನ್ನ ಬೆಳಗಿದ್ರೆ ತುಂಬಾನೇ ಒಳ್ಳೆಯದು. ಬಹಳ ಮುಖ್ಯವಾಗಿ ಹನ್ನೊಂದು ವಿಚಾರಗಳನ್ನ ತಪ್ಪದೇ ಪಾಲಿಸುವಂತ ಕೆಲಸವನ್ನ ನೀವು ಮಾಡಬೇಕಾಗತ್ತೆ. ಇನ್ನು ಹಬ್ಬದ ದಿನ ಯಾವ ತಪ್ಪನ್ನ ಮಾಡಬಾರ್ದು ಎನ್ನುವ ವಿಚಾರವನ್ನು ನೋಡೋದಾದ್ರೆ, ಮೊದಲನೇದಾಗಿ ಹಬ್ಬದ ದಿನ ಸವಿ ನೆನಪಿಗಾಗಿ ಆಪ್ತರಿಗೆ ಹಾಗೂ ಕುಟುಂಬದವರಿಗೆ ಉಡುಗೊರೆಯನ್ನ ನೀಡ್ತಕ್ಕಂಥದ್ದು ಒಂದು ಸಂಪ್ರದಾಯ. ಹಾಗೆ ಉಡುಗೊರೆ ನೀಡಬೇಕಾದ್ರೆ ಚರ್ಮಕ್ಕೆ ಸಂಬಂಧಪಟ್ಟಂಥ ವಸ್ತು ಆಗಿರ್ಬೋದು, ಕಟ್ಲೇರಿ ವಸ್ತುಗಳಾಗಿರ್ಬೋದು, ಪಟಾಕಿಗೆ ಸಂಬಂಧಪಟ್ಟ ವಸ್ತುಗಳಾಗಿರ್ಬೋದು, ಆಯುಧ ವಸ್ತುಗಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ಉಡುಗೊರೆಯಾಗಿ ನೀಡೋದಕ್ಕೆ ಹೋಗಬೇಡಿ. ನೀವು ಉಡುಗೊರೆಯಾಗಿ ನೀಡಲು ಬಯಸಿದರೆ ಒಣಹಣ್ಣು ಅಥವಾ ಸಿಹಿ ತಿಂಡಿಗಳನ್ನು ಖಂಡಿತವಾಗಿಯೂ ನೀಡಬಹುದು. ಇನ್ನು ಎರಡನೇದಾಗಿ, ಹಬ್ಬದಲ್ಲಿ ಹಣಕ್ಕಾಗಿ ಜೂಜಾಟವನ್ನು ಆಡಬಾರ್ದು. ಅದು ಭವಿಷ್ಯದಲ್ಲಿ ತೊಂದರೆ ಉಂಟು ಮಾಡಬಹುದು, ಹಣಕಾಸಿನ ಸಮಸ್ಯೆಗಳನ್ನು ನಿಮಗೆ ತರಬಹುದು. ಇನ್ನು ಮೂರನೇದಾಗಿ, ದೀಪಾವಳಿ ಹಬ್ಬದಂದು ದಯವಿಟ್ಟು ಮಾಂಸಾಹಾರ ಪದಾರ್ಥಗಳನ್ನು ಸ್ವಲ್ಪ ದೂರ ಇಟ್ಟರೆ ಒಳ್ಳೆಯದು. ನಾಲ್ಕನೇದಾಗಿ, ದೇವರ ಬಳಿ ಬೆಳಗಿಸ್ತಕ್ಕಂಥ ದೀಪವನ್ನು ಹಬ್ಬದ ದಿನ ಆರಲು ಬಿಡಬೇಡಿ. ತುಪ್ಪ ಆರ್ತಾ ಇದ್ದಂತೆ ಪುನಃ ತುಪ್ಪವನ್ನು ಹಾಕಿ ರಾತ್ರಿ ಪೂರ್ತಿ ಹಚ್ಚುವಂಥ ಕೆಲಸವನ್ನ ಮಾಡಿ. ಇನ್ನು ಐದನೇದಾಗಿ, ಮೇಣದ ಬತ್ತಿಗಳನ್ನು ಹಚ್ಚುವುದಕ್ಕಿಂತ ಮುಖ್ಯವಾಗಿ ಹಣತೆಯ ದೀಪಗಳನ್ನು ಹಚ್ಚುವಂತಹ ಪ್ರಯತ್ನವನ್ನು ಮಾಡಿ. ಆರನೇದಾಗಿ, ಮನ ಬಂದಂತೆ ಗಣೇಶನ ಮೂರ್ತಿಯನ್ನು ದೇವರ ಮನೆಯಲ್ಲಿ ಇಡಬೇಡಿ. ಸೂಕ್ತ ಸ್ಥಳದಲ್ಲಿ ಇಟ್ಟು ಪೂಜೆಯನ್ನ ಮಾಡಬೇಕಾಗತ್ತೆ. ಏಳನೇದಾಗಿ, ಲಕ್ಷ್ಮೀ ಪೂಜೆ ಮಾಡುವಾಗ ಅಥವಾ ಮಾಡಿದ ತಕ್ಷಣಕ್ಕೆ ಪಟಾಕಿಯನ್ನು ಸಿಡಿಸಬಾರದು. ಎಲ್ಲ ಪೂಜಾ ಕ್ರಮಗಳು ಮುಗಿದ ಮೇಲೆ ಪಟಾಕಿಯನ್ನು ಸಿಡಿಸಬಹುದು. ಎಂಟನೇದಾಗಿ, ಲಕ್ಷ್ಮೀ ಪೂಜೆ ಮಾಡುವಾಗ ಚಪ್ಪಾಳೆಗಳನ್ನು ದಯವಿಟ್ಟು ತಟ್ಟಬೇಡಿ. ಸಣ್ಣ ಗಂಟೆಯನ್ನು ಬಾರಿಸುತ್ತಾ ಬಾಯಲ್ಲಿ ಲಕ್ಷ್ಮೀ ಹಾಡು ಅಥವಾ ಭಜನೆಗಳನ್ನು ಮಾಡಬಹುದು. ಒಂಬತ್ತನೇದಾಗಿ, ಲಕ್ಷ್ಮೀ ದೇವಿಯನ್ನ ವಿಷ್ಣು ಇಲ್ಲದೆ ಇರುವಂತೆ ಬಿಡಬೇಡಿ. ವಿಷ್ಣು ಮತ್ತು ಲಕ್ಷ್ಮಿ ಇರುವಂಥ ಮೂರ್ತಿ ಹಾಗೂ ಫೋಟೋವನ್ನ ಮನೆಯಲ್ಲಿ ಇಟ್ಕೊಳ್ಳುವಂಥದ್ದು. ಇನ್ನು ಹತ್ತನೇದಾಗಿ, ಮನೆಯ ಒಳಭಾಗದಲ್ಲಿ ಪಟಾಕಿಗಳನ್ನು ದಯವಿಟ್ಟು ಸಿಡಿಸಬೇಡಿ. ಹನ್ನೊಂದನೇದಾಗಿ, ನಿಮ್ಮ ಪ್ಯಾಂಟ್ ಕಿಸೆ ಅಥವಾ ಅಂಗಿ ಜೋಬಿನಲ್ಲಿ ಪಟಾಕಿಗಳನ್ನು ಇಟ್ಕೊಳ್ಬೇಡಿ. ಮಕ್ಕಳ ಬಗ್ಗೆ ಜಾಗ್ರತೆಯನ್ನು ಕೂಡ ನೀವು ವಹಿಸಬೇಕಾಗತ್ತೆ. ಹನ್ನೆರಡನೇದಾಗಿ, ಲೋಹ ಅಥವಾ ಗಾಜಿನ ಪಾತ್ರೆಯಲ್ಲಿ ದಯವಿಟ್ಟು ಪಟಾಕಿಗಳನ್ನು ಇಟ್ಟು ಸಿಡಿಸಬಾರ್ದು. ಹದಿಮೂರನೇದಾಗಿ, ಪಟಾಕಿ ಸಿಡಿಸುವಾಗ ರೇಷ್ಮೆ ಸಿಂಥೆಟಿಕ್ ಬಟ್ಟೆಗಳನ್ನು ದಯವಿಟ್ಟು ಉಡಬೇಡಿ. ಯಾಕೆಂತೇಳಿದ್ರೆ ಬಹಳ ಬೇಗ ಬೆಂಕಿಯನ್ನು ಹೀರಿಕೊಳ್ಳುವಂಥ ಅಂಶ ಶಕ್ತಿಯ ಕಡೆಗೆ ಇರ್ತದೆ. ಹಾಗಾಗಿ ಜಾಗ್ರತೆಯಿಂದ ಇರಬೇಕಾಗತ್ತೆ. ಈ ಹದಿಮೂರು ವಿಚಾರಗಳನ್ನು ಆದಷ್ಟು ಪಾಲನೆ ಮಾಡುವುದಕ್ಕೆ ಪ್ರಯತ್ನ ಮಾಡಿ. ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಈ ದೊಡ್ಡ ಹಬ್ಬ ದೀಪಾವಳಿ. ಈ ಹಬ್ಬದಂದು ನಿಮ್ಮ ಆಚರಣೆಗಳು ಸೂಕ್ತ ವಿಧಿವಿಧಾನಗಳ ಮೂಲಕ ನೆರವೇರಲಿ. ಬೆಳಕಿನಿಂದ ಕೂಡಿರ್ತಕ್ಕಂಥ ಈ ಹಬ್ಬ ಭವಿಷ್ಯದಲ್ಲಿ ಸಮೃದ್ಧಿ ಹಾಗೂ ಸಂತೋಷವನ್ನು ಹೊತ್ತು ತರಲಿ. ಸರ್ವರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲ ವೀಕ್ಷಕ ಬಂಧುಗಳಿಗೆ ಧನ್ಯವಾದ.